ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಪ್ರಭುದೇವಲಿಂಗಾಯ ನಮಃ. BASAVA TV ವೀಕ್ಷಕರಿಗೆ, ಪ್ರಪಂಚದ ಎಲ್ಲ ಬಸವ ಟಿವಿಯ ವೀಕ್ಷಕರಿಗೆ ಪರಮಾತ್ಮನ ಸನ್ಮಂಗಳವನ್ನು ಕೋರುತ್ತೇನೆ. ಅಕ್ಕ ಮಹಾದೇವಿಯವರ ಒಂದು ವಚನ. ಹಿಂಡನಗಲಿ ಹಿಡಿ ಒಡೆದ ಕುಂಜರ ತನ್ನ ವಿಂಧ್ಯವ ನೆನೆವಂತೆ ನೆನೆವೆನಯ್ಯ, ಬಂಧನಕ್ಕೆ ಬಂದ ಗಿಳಿ ತನ್ನ ಬಂಧುವ ನೆನೆವಂತೆ ನೆನೆವೆನಯ್ಯ, ಕಂದ ನೀ ಇತ್ತ ಬಾರೆಂದು ನೀವು ನಿಮ್ಮಂದವ ತೋರಯ್ಯ ಚನ್ನಮಲ್ಲಿಕಾರ್ಜುನ. ಈ ವಚನವನ್ನು ಅಕ್ಕ ಮಹಾದೇವಿಯವರು ಹೇಳಿಕೊಂಡದ್ದು ಉಡುತಡಿಯಲ್ಲಿ ರಾಜನ ಬಂಧನದಲ್ಲಿ ಇದ್ದಾಗ. ರಾಜ ಈ ವಚನದಲ್ಲಿ ಏನಿದೆ? ಎರಡು ದೃಷ್ಟಾಂತಗಳಿವೆ. ಒಂದು ಆನೆಯ ದೃಷ್ಟಾಂತ, ಇನ್ನೊಂದು ಗಿಳಿಯ ದೃಷ್ಟಾಂತ. ರಾಜ ಕೌಶಿಕ ತನ್ನ ಅರಮನೆಯ ಪರಿವಾರದವರಿಗಾಗಿ ಹೇಗೆ ಮೈಸೂರು ನಗರದಲ್ಲಿ ಪ್ರಾಣಿ ಸಂಗ್ರಹಾಲಯ ಇದೆಯೋ ಹಾಗೆ ಅರಮನೆಯವರಿಗಾಗಿ ಒಂದು ಪ್ರಾಣಿ ಸಂಗ್ರಹಾಲಯವನ್ನು ಇಟ್ಟಿದ್ದ. ಆತ ಒತ್ತಾಯ ಮಾಡಿ ರಾಜನ ಅಂಕುಶದಿಂದ ಅಕ್ಕ ಮಹಾದೇವಿಯವರನ್ನು ಲಗ್ನ ಮಾಡಿಕೊಳ್ಳಬೇಕು ಎಂಬುದಾಗಿ ಬಲಾತ್ಕಾರದಿಂದ ತನ್ನ ಅರಮನೆಗೆ ಗುರುಗಳನ್ನು ತಂದೆ ತಾಯಿಗಳಿಗೆ ಪ್ರಾಣ ಬೆದರಿಕೆಯನ್ನು ಒಡ್ಡಿ ಕರೆತರಿಸಿದ್ದಾನೆ. ಅಕ್ಕ ಮಹಾದೇವರು ಪರಮಾತ್ಮ ಚನ್ನಮಲ್ಲಿಕಾರ್ಜುನನ್ನೇ ನನ್ನ ಪತಿ ಎಂಬುದಾಗಿ ತಮ್ಮ ಬಾಲ್ಯದಿಂದಲೂ ಅವರು ತಿಳಿದುಕೊಂಡು ಲಿಂಗದೀಕ್ಷೆಯನ್ನು ಪಡೆದುಕೊಂಡಾಗಲಿಂದಲೂ ಕೂಡ ಶ್ರೀ ಗುರು ಲಿಂಗದೇವರಿಂದ ಲಿಂಗದೀಕ್ಷೆಯನ್ನು ಪಡೆದುಕೊಂಡಾಗಿನಿಂದಲೂ ಇದೇ ಭಕ್ತಿಯನ್ನೇ ಮಾಡಿಕೊಂಡು ಬಂದವರು. ಇಂತಹ ಅಕ್ಕ ಮಹಾದೇವಿಯವರದು ಲೋಕೋತ್ತರವಾದ ಸೌಂದರ್ಯ. ಅವರನ್ನು ನಾನು ಲಗ್ನ ಮಾಡಿಕೊಳ್ಳಬೇಕು ಎಂಬುದಾಗಿ ಅವನು ಒತ್ತಾಯ ಮಾಡಿ ಕರೆತಂದಿದ್ದಾನೆ. ಆದರೆ ಅಕ್ಕ ಮಹಾದೇವರು ಅರಮನೆಯಲ್ಲಿ ಉಪವಾಸ ಇದ್ದಾರೆ, ಇಷ್ಟಲಿಂಗ ಭಕ್ತಿಯಲ್ಲಿ ನಿಮಗ್ನರಾಗಿದ್ದಾರೆ. ರಾಜ ಅರಮನೆಯ ದೂತಿಯರು ಸಖಿಯರಿಗೆ ಒತ್ತಾಯ ಮಾಡಿ ನನ್ನ ಅರಮನೆಯ ವೈಭೋಗವನ್ನು ಮಹಾದೇವಿಯರಿಗೆ ತೋರಿಸಿ ಮಹಾದೇವಿಯರು ನನ್ನನ್ನು ಒಲಿಯುವಂತೆ ಮಾಡಿ ಎಂಬುದಾಗಿ ಪ್ರೇರೇಪಣೆ ಮಾಡಿದ್ದಾನೆ. ಆ ಕಾರಣವಾಗಿ ಅರಮನೆಯಲ್ಲೇ ಇರುವ ಪ್ರಾಣಿ ಸಂಗ್ರಹಾಲಯವನ್ನು ಅಕ್ಕ ಮಹಾದೇವರಿಗೆ ತೋರಿಸಿಕೊಂಡು ಬರ್ತಾ ಇದ್ದಾರೆ. ಹಾಗೆ ನೋಡಿಕೊಂಡು ಬರ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಅಕ್ಕ ಮಹಾದೇವರಿಗೆ ಕಂಡಂಥ ಎರಡು ದೃಶ್ಯಗಳು ಇಲ್ಲಿ ವಚನವಾಗಿ ಪ್ರಕಟವಾಗಿದ್ದಾರೆ.
ಆ ಪ್ರಾಣಿ ಸಂಗ್ರಹಾಲಯದಲ್ಲಿ ತೋರಿಸ್ತಾ ಇದ್ದಾರೆ ಆನೆ. ಅದನ್ನು ಕಾಡಿನಿಂದ ಆಗ್ತಾನೆ ಹಿಡಿದು ತರಲಾಗಿದೆ. ಅದರ ಮುಂದೆ ಯಥೇಚ್ಛವಾಗಿ ಕಬ್ಬು, ಬೆಲ್ಲ, ಬಿದಿರಿನ ಸೊಪ್ಪು, ಇತರ ಸೊಪ್ಪುಗಳು, ಕಾಳುಗಳು ಯಥೇಚ್ಛವಾಗಿ ಇಟ್ಟಿದ್ದಾರೆ. ಆನೆ ಅದೇನನ್ನೂ ತಿನ್ನದೆ ಉಪವಾಸ ಮಾಡ್ತಾ ಇದೆ. ಆನೆ ಕಾಲಿಗೆ ಸರಪಳಿಯನ್ನು ಹಾಕಿ, ಕಬ್ಬಿಣದ ಸರಪಳಿಯನ್ನು ಹಾಕಿ ಕಟ್ಟಿ ಹಾಕಲಾಗಿದೆ. ಆನೆ ತಿಂತಾ ಇಲ್ಲ, ಕಣ್ಣೀರನ್ನು ಸುರಿಸ್ತಾ ಇದೆ. ಈ ದೃಶ್ಯವನ್ನ ಮಹಾದೇವಿಯರು ನೋಡಿದರು. ಆ ಬಂದಂಥ ಸಖಿಯರಿಗೆ ಕೇಳಿದರು, ಆನೆ ಯಾಕೆ ಕಬ್ಬು, ಬೆಲ್ಲ, ಸೊಪ್ಪು, ಕಾಳು ಇವೆಲ್ಲ ಕೊಟ್ಟರು ಯಾಕೆ ತಿಂತಾ ಇಲ್ಲ? ಅದಕ್ಕೆ ಗೆಳತಿಯರು ಹೇಳ್ತಾರೆ, ಅದನ್ನು ಕಾಡಿನಿಂದ ನಾಡಿಗೆ ಹಿಡಿದು ತರಲಾಗಿದೆ, ಅದು ನನ್ನ ಕಾಡು ಬೇಕು ನಾಡು ಬೇಡ ಎಂಬುದಾಗಿ ಉಪವಾಸ ಮಾಡ್ತಾ ಇದೆ, ಕಣ್ಣೀರು ಸುರಿಸ್ತಾ ಇದೆ ಎಂಬುದಾಗಿ ತಿಳಿಸಿದರು. ಮಹಾದೇವರು ಆ ದೃಶ್ಯವನ್ನು ನೋಡ್ತಿದ್ದ ಹಾಗೇನೆ ಆನೆಯ ದೃಶ್ಯ ಕಣ್ಮುಂದೆ ಬಂದಂಥ ಕಾಲದಲ್ಲಿ ನನ್ನ ಪರಿಸ್ಥಿತಿಯೂ ಇದೇ ಆಗಿದೆ. ಆನೆಯನ್ನ ಹಿಡಿದು ತರಿಸಿದ ಹಾಗೆ ಈ ರಾಜ ನನ್ನನ್ನು ಕೂಡ ಹಿಡಿದು ತರಿಸಿದ್ದಾನೆ. ಮಹಾದೇವರು ಆನೆಯನ್ನೊಮ್ಮೆ ತಮ್ಮ ಅಂತರಂಗವನ್ನೊಮ್ಮೆ ಅವಲೋಕನ ಮಾಡಿಕೊಳ್ತಾ ಇದ್ದಾರೆ. ದಿವ್ಯ ಮೌನವನ್ನು ವಹಿಸಿದ್ದಾರೆ. ಮುಂದೆ ಹೊರಡ್ತಾರೆ. ಅಲ್ಲಿ ಅನೇಕ ನೋಡಿದಂಥ ಸಂದರ್ಭದಲ್ಲಿ ಮತ್ತೊಂದು ದೃಶ್ಯ ಅಕ್ಕ ಮಹಾದೇವರ ಕಣ್ಮನವನ್ನು ಸೆಳೀತದೆ. ಅಲ್ಲಿ ಒಂದು ಗಿಳಿ, ಅದನ್ನು ಪಂಜರದಲ್ಲಿ ಇಡಲಾಗಿದೆ. ಅದಕ್ಕೆ ಕಡಲೆಕಾಯಿ, ಸಿಹಿ ತಿನಿಸು ಇವುಗಳನ್ನೆಲ್ಲ ಆ ಪಂಜರದಲ್ಲಿ ಇಡಲಾಗಿದೆ. ಆದರೆ ಗಿಳಿ ಕಡಲೆಕಾಯನ್ನು ತಿಂತಾ ಇಲ್ಲ, ಸಿಹಿಯನ್ನು ತಿಂತಾ ಇಲ್ಲ. ಅದು ದಿವ್ಯ ಮೌನದಲ್ಲಿ ಕಣ್ಣೀರು ಹಾಕ್ತಾ ಸೊರಗಿ ಹೋಗಿದೆ, ಉಪವಾಸ ಮಾಡ್ತಾ ಇದೆ, ಏನನ್ನು ತಿಂತಾ ಇಲ್ಲ. ಮಹಾದೇವರು ಸಖಿಯರಿಗೆ ಗೆಳತಿಯರಿಗೆ ಕೇಳಿದರು, ಯಾಕೆ ಗಿಳಿ ಏನು ತಿಂತಾ ಇಲ್ಲ? ಗಿಳಿಯನ್ನ ತನ್ನ ಬಂಧುಗಳಿಂದ ಹಿಡಿದು ತರಲಾಗಿದೆ, ಅದಕ್ಕೆ ಇಲ್ಲಿ ಸಿಹಿ ಮತ್ತು ಕಡಲೆಕಾಯಿ ಬೀಜಗಳನ್ನು ಕೊಟ್ಟರೂ ಕೂಡ ನನಗೆ ಇವೇನು ಬೇಡ, ನನಗೆ ನನ್ನ ಬಂಧುಗಳು ಬೇಕು ಎಂಬುದಾಗಿ ಕೇಳ್ತಾ ಇದೆ. ಆಗ ಅಕ್ಕ ಮಹಾದೇವರು ಅಂದ್ಕೊಂಡ್ರು, ಆನೆಗೆ ಏನು ಸ್ಥಿತಿ ಬಂದಿದೆಯೋ, ಗಿಳಿಗೆ ಏನು ಗತಿ ಒದಗಿದೆಯೋ, ನನಗೂ ಅದೇ ಗತಿ ಒದಗಿದೆ.
ಆನೆ ಏನ್ ಮಾಡ್ತಾ ಇದೆ? ತಿನ್ನಲಿಕ್ಕೆ ಯಥೇಚ್ಛವಾಗಿ ಕೊಟ್ಟಿದ್ರೂ ಕೂಡ ತಿಂತಾ ಇಲ್ಲ, ಉಪವಾಸ ಮಾಡ್ತಾ ಇದೆ, ಕಣ್ಣೀರನ್ನು ಹಾಕ್ತಾ ಇದೆ. ನನ್ನ ಕಾಲಿನ ಸರಪಳಿಯನ್ನು ತೆಗೆದುಬಿಡಿ, ನನ್ನನ್ನು ಬಂಧನದಿಂದ ಬಿಡುಗಡೆಗೊಳಿಸಿ, ನನ್ನ ಕಾಡಿಗೆ ನಾನು ಹೋಗಿಬಿಡ್ತೇನೆ, ನಾಡು ಬೇಡ ಎಂಬುದಾಗಿ ಆನೆ ಉಪವಾಸದ ಮೂಲಕ, ಮೌನದ ಮೂಲಕ ತನ್ನ ಸ್ಥಿತಿಯನ್ನು ಪ್ರಕಟಪಡಿಸ್ತಾ ಇದೆ. ಹಾಗೆ ಗಿಳಿ ಕೂಡ ಅಷ್ಟೆ, ತಿನ್ನಲಿಕ್ಕೆ ಸಿಹಿ ತಿನಿಸುಗಳನ್ನು, ಕಡಲೆಕಾಯಿ ಬೀಜವನ್ನು ಕೊಟ್ಟಿದ್ರೂ ಕೂಡ ಅದು ತಿನ್ನದೆ ಮೌನದಿಂದ, ದುಃಖದಿಂದ ಉಪವಾಸ ಮಾಡ್ತಾ ಇದೆ. ಒಂದೊಂದು ಹನಿ ಗಿಳಿಯ ಕಣ್ಣಿನಿಂದ ಬೀಳ್ತಾ ಇದೆ. ಆಗ ಅಕ್ಕ ಮಹಾದೇವರು ತಮ್ಮ ಹೋಲಿಕೆ ಮಾಡಿಕೊಂಡ್ರು. ಅವರು ಈ ದೃಶ್ಯ ಕಾರಣವಾಗಿಯೇ ಅಕ್ಕ ಮಹಾದೇವರ ಈ ಮೇಲಿನ ವಚನ ಪ್ರಕಟವಾಯಿತು. ಹಿಂಡನಗಲಿ ಹಿಡಿವಡೆದ ಕುಂಜರ, ಹಿಂಡಿನಲ್ಲಿ ಇದ್ದಂಥ ಆನೆಯನ್ನ ಕಾಡಿನಿಂದ ನಾಡಿಗೆ ಹಿಡಿದು ತರಲಾಗಿ ತನ್ನ ವಿಂಧ್ಯವ ನೆನೆವಂತೆ ನೆನೆವೆನಯ್ಯ. ಒಂದು ಆನೆಯು ತನ್ನ ಕಾಡನ್ನ, ತನ್ನ ಬಂಧುಗಳನ್ನ ಹೇಗೆ ನೆನೀತದೆಯೋ, ಹೇಗೆ ಉಪವಾಸ ಮಾಡ್ತಾ ಕಬ್ಬು, ಬೆಲ್ಲ, ಸಿಹಿ ಸೊಪ್ಪು, ಕಾಳುಗಳನ್ನು ತಿನ್ನದೆ ಉಪವಾಸ ಮಾಡ್ತಾ ಇದೆಯೋ, ಹಾಗೆ ನಾನೂ ಕೂಡ ಅದರ ಹಾಗೆ ಉಪವಾಸ ಮಾಡಬೇಕು. ಬಂಧನಕ್ಕೆ ಬಂದ ಗಿಳಿಯು ತನ್ನ ಬಂಧುವ ನೆನೆವಂತೆ ನೆನೆವೆನಯ್ಯ. ಒಂದು ಗಿಳಿಯನ್ನ ಬಂಧನಕ್ಕೆ ಭರಿಸಲಾದಂಥ ಸಂದರ್ಭದಲ್ಲಿ ಗಿಳಿಯು ಹೇಗೆ ನನ್ನನ್ನು ಬಂಧನದಿಂದ ಬಿಡುಗಡೆಗೊಳಿಸಿ ಎಂಬುದಾಗಿ ಕಣ್ಣೀರು ಹಾಕ್ತಾ ಇದೆಯೋ, ಹಾಗೆ ನಾನು ಚನ್ನಮಲ್ಲಿಕಾರ್ಜುನನಿಗಾಗಿ ಶೋಕವನ್ನು ವ್ಯಕ್ತ ಮಾಡ್ತಾ ಇದ್ದೇನೆ. ಈ ದೃಶ್ಯದಲ್ಲಿ ಅಕ್ಕ ಮಹಾದೇವರು ಕಂಡದ್ದೇನು? ಒಂದು ಆನೆ, ಒಂದು ಗಿಳಿ ಕೂಡ ನನಗೆ ಅನ್ನ ಬೇಡ, ಸ್ವಾತಂತ್ರ್ಯ ಬೇಕು ಅಂತ ಹೇಳ್ತಾ ಇದೆ. ಗಿಳಿ ನನಗೆ ಅನ್ನ ಬೇಡ, ಸ್ವಾತಂತ್ರ್ಯ ಬೇಕು ಎಂಬುದಾಗಿ ಹೇಳ್ತಾ ಇದೆ. 19-20ನೇ ಶತಮಾನದಲ್ಲಿ ರಷ್ಯಾ ದೇಶದಲ್ಲಿ ಆಗಿ ಹೋದಂಥ ಕಾರ್ಲ್ ಮಾರ್ಕ್ಸ್ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಸಿದ್ಧಾಂತವನ್ನು ಕೊಟ್ಟಿದ್ದಾನೆ. ಏನದು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಸಿದ್ಧಾಂತ? Whether food is first or freedom is first. ಅನ್ನ ಬೇಕು, ಸ್ವಾತಂತ್ರ್ಯ ಬೇಕು, ಅನ್ನ ಬೇಕು, ಸ್ವಾತಂತ್ರ್ಯ ಬೇಕು ಎನ್ನತಕ್ಕಂಥ ಈ ಆಯ್ಕೆಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿ ಏನು ಆಯ್ಕೆ ಮಾಡಿಕೊಳ್ತಾರೆ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ? ನಮಗೆ ಸ್ವಾತಂತ್ರ್ಯ ಬೇಕು, ಅನ್ನ ಬೇಡ. ಒಂದು ಲೆಫ್ಟಿಸ್ಟ್, ಇನ್ನೊಂದು ರೈಟಿಸ್ಟ್. ನಮಗೆ ಸ್ವಾತಂತ್ರ್ಯ ಮುಖ್ಯ, ಅನ್ನ ಅಲ್ಲ. ಇದು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ. 12ನೇ ಶತಮಾನದಲ್ಲಿ ಅಕ್ಕ ಮಹಾದೇವರು ಉಡುತಡಿಯಲ್ಲಿ ಕೌಶಿಕನ ಅರಮನೆಯಲ್ಲಿ ಕಂಡ ದೃಶ್ಯ ಏನು? ಒಂದು ಆನೆ, ಒಂದು ಗಿಳಿ ನನಗೆ ಅನ್ನ ಬೇಡ, ನನಗೆ ಸ್ವಾತಂತ್ರ್ಯ ಬೇಕು ಎಂಬುದಾಗಿ ಹೇಳುತ್ತಾ ಇದೆ.
ಅಕ್ಕ ಮಹಾದೇವರು ಈ ದೃಶ್ಯವನ್ನು ಕಂಡ ಮೇಲೆ ನಾನೂ ಕೂಡ ಆನೆ ಮತ್ತು ಗಿಳಿಗಳ ಹಾಗೆ ಉಪವಾಸವನ್ನು ಮಾಡ್ತೇನೆ. ನನಗೆ ಕೌಶಿಕನ ಅರಮನೆಯ ಅನ್ನದ ಹಂಗು ಬೇಡ, ನನಗೆ ಸ್ವಾತಂತ್ರ್ಯ ಬೇಕು. ಆನೆ ಗಿಳಿಗಳ ರೀತಿಯಲ್ಲಿ ನಾನೂ ಕೂಡ ಉಪವಾಸವನ್ನು ಮಾಡ್ತೇನೆ, ನನಗೆ ಅನ್ನ ಬೇಡ, ಸ್ವಾತಂತ್ರ್ಯ ಬೇಕು. ಅವು ಹೇಗೆ ಉಪವಾಸ ಮಾಡ್ತಾ ಇದ್ದಾವೆ? ಮೌನವಾಗಿ ಶೋಕವನ್ನ, ಕಣ್ಣೀರನ್ನು ಸುರಿಸ್ತಾ. ಆನೆ ಮತ್ತು ಗಿಳಿಗಳು ಎಷ್ಟು ದಿನ ಉಪವಾಸ ಮಾಡಬಲ್ಲವೋ? ಕೊನೆಗೆ ಹಸಿವನ್ನು ತಡೆಯಲಾರದೆ ಒಂದು ದಿನ ಅವು ತಿಂದು ಬಿಡ್ತವೆ, ಅರಮನೆಯ ಪಂಜರದಲ್ಲಿ ಸಿಕ್ಕಿ ಬಿಡುತ್ತವೆ. ಒಮ್ಮೆ ಆನೆ ಮತ್ತು ಗಿಳಿಗಳು ಮನುಷ್ಯನ ಕೈಗೆ ಸಿಕ್ಕ ಮೇಲೆ ಅವು ಎಂದಿಗೂ ಬಿಡುಗಡೆ ಇಲ್ಲ. ಆದರೆ ಅಕ್ಕ ಮಹಾದೇವರು ವಿಚಾರ ಮಾಡಿದರು, ಆನೆ ಗಿಳಿಗಳ ಹಾಗೆ ನಾನು ಕೇವಲ ಉಪವಾಸವನ್ನು ಮಾಡಿ ಹಸಿವನ್ನು ಗೆಲ್ಲಲಾರದೆ ನಾನು ಮತ್ತೆ ಊಟ ಮಾಡಿದರೆ ನನಗೆ ಕೂಡ ಅರಮನೆಯಿಂದ ಬಿಡುಗಡೆ ಇಲ್ಲ. ಅದಕ್ಕಾಗಿ ಅಕ್ಕ ಮಹಾದೇವರು ಏನು ಮಾಡ್ತಾ ಇದ್ದಾರೆ? ಅಖಂಡವಾದ ಉಪವಾಸವನ್ನು ಮುಂದುವರಿಸಿದ್ದಾರೆ. ಮೌನದಲ್ಲಿ ಅಹಿಂಸಾ ವ್ರತದಲ್ಲಿ ಉಪವಾಸ ಮಾಡ್ತಾ ಇದ್ದಾರೆ. ಅನ್ನ ಆಹಾರಾದಿಗಳನ್ನು ತ್ಯಜಿಸಿದ್ದಾರೆ. ಇಲ್ಲಿ ಮುಖ್ಯವಾಗಿ ಕಾಣ್ತಾ ಇರ್ತಕ್ಕಂಥದ್ದೇನು? ಅಹಿಂಸಾ ವ್ರತ, ಉಪವಾಸ, ಸತ್ಯಕ್ಕಾಗಿ ಆಗ್ರಹ. ಚನ್ನಮಲ್ಲಿಕಾರ್ಜುನ ಅನ್ನತಕ್ಕಂಥ ಪರಮಾತ್ಮ ಸತ್ಯವನ್ನ ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕು ಎನ್ನುವ ನೆಲೆಯಲ್ಲಿ ಅಕ್ಕ ಮಹಾದೇವರು ಅಖಂಡವಾದ ಉಪವಾಸವನ್ನು ಮಾಡಿದ್ದಾರೆ. ಇದನ್ನು ಹೇಳ್ತಿದ್ದ ಹಾಗೆ ನಿಮಗೊಂದು ನೆನಪು ಆಗ್ಬೋದು. ಗಾಂಧೀಜಿಯವರು 20ನೇ ಶತಮಾನದ ಆರಂಭದ ಭಾಗದೊಳಗೆ 1920ರ ನಂತರ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡುವ ಸಲುವಾಗಿ ಅವರು ಕೈಗೊಂಡಂತ ವ್ರತ ಏನು? ಉಪವಾಸ ಸತ್ಯಾಗ್ರಹ ಮತ್ತು ಅಹಿಂಸೆ ಮತ್ತು ಸತ್ಯಕ್ಕಾಗಿ ಹೋರಾಟ. ನಮಗೆ ಸ್ವಾತಂತ್ರ್ಯ ಬೇಕು, ಬ್ರಿಟಿಷರ ಆಳ್ವಿಕೆ ನಮಗೆ ಬೇಡ. ಅದಕ್ಕಾಗಿ ಅವರು ಹಿಡಿದ ದಾರಿ ಏನು? ಅಹಿಂಸಾ ವ್ರತದ ದಾರಿ. 20ನೇ ಶತಮಾನದಲ್ಲಿ ಗಾಂಧೀಜಿಯವರು ಅನುಸರಿಸಿದಂಥ ಅಹಿಂಸಾ ವ್ರತ ಮತ್ತು ಉಪವಾಸ, ಕಾರ್ಲ್ ಮಾರ್ಕ್ಸ್ 19 ಮತ್ತು 20ನೇ ಶತಮಾನದ ಆರಂಭ ಭಾಗದೊಳಗೆ ಆರಂಭಿಸಿದಂಥ ಕೊಟ್ಟಂತ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ 19ನೇ ಶತಮಾನದೊಳಗೆ ಅನ್ನ ಬೇಕು, ಸ್ವಾತಂತ್ರ್ಯ ಬೇಕು ಅನ್ನತಕ್ಕಂಥ ಈ ಹೋರಾಟದೊಳಗೆ whether food is first or freedom is first. ಅಕ್ಕ ಮಹಾದೇವರ ಈ ವಚನದೊಳಗೆ ಅನ್ನ ಬೇಡ, ಸ್ವಾತಂತ್ರ್ಯ ಬೇಕು ಅನ್ನತಕ್ಕಂಥ ಚಿಂತನೆಯ ಸೈದ್ಧಾಂತಿಕವಾದ ಹೋರಾಟ ಇದೆ. 12ನೇ ಶತಮಾನದಲ್ಲಿ ಆನೆ ಮತ್ತು ಗಿಳಿಗಳ ಮೂಲಕ ಯಾವ ದರ್ಶನವನ್ನು ಅಕ್ಕ ಮಹಾದೇವಿಯವರು ಪಡೆದುಕೊಂಡರೋ ಅದೇ ದರ್ಶನವನ್ನು ಮುಂದೆ ಕಾರ್ಲ್ ಮಾರ್ಕ್ಸ್ 19ನೇ ಶತಮಾನದಲ್ಲಿ ತನ್ನ ದೇಶದಲ್ಲಿ ತಾನು ಕಂಡುಕೊಂಡಿದ್ದಾನೆ.
ಗಾಂಧೀಜಿಯವರು ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಭಾರತದಲ್ಲಿ ಇದ್ದಾಗ ಕಂಡುಕೊಂಡಿದ್ದಾರೆ. ಆದರೆ ಅಕ್ಕ ಮಹಾದೇವಿಯರು ಮಹಿಳೆಯರು, ಇನ್ನೂ ಅವರಿಗೆ 16 ವಯಸ್ಸು, ಎಂಥ ವಯಸ್ಸಿನಲ್ಲಿಯೇ ಎಂತಹ ಒಂದು ಸೈದ್ಧಾಂತಿಕವಾದ ಹೋರಾಟವನ್ನ ಅವರು ಆನೆ ಮತ್ತು ಗಿಳಿಗಳ ದರ್ಶನದ ಮೂಲಕ ಪಡೆದುಕೊಂಡಿದ್ದಾರೆ ಎಂಬುದಾಗಿ ಹೇಳಿದರೆ, ಅಕ್ಕ ಮಹದೇವರ ಸೈದ್ಧಾಂತಿಕ ಹೋರಾಟದ ವಿಸ್ತಾರ ಮತ್ತು ಎತ್ತರ ಎಷ್ಟು ಅಮೋಘವಾದದ್ದು ಎನ್ನತಕ್ಕಂಥದ್ದನ್ನ ಪ್ರಪಂಚದ ದ್ರಷ್ಟಾರರ ನೆಲೆಯಲ್ಲಿ ಅಕ್ಕ ಮಹಾದೇವರನ್ನು ನೋಡಬೇಕು. ಅಕ್ಕ ಮಹಾದೇವರು ಸ್ವತಂತ್ರ ವಿಚಾರವಾದಿಗಳು, ಸೈದ್ಧಾಂತಿಕ ಚಿಂತನೆಗಳನ್ನು ತಮ್ಮ ವಚನಗಳಲ್ಲಿ ತಮ್ಮ ಜೀವನದಲ್ಲಿ ದರ್ಶನ ಮಾಡಿಸಿದವರು. ನನಗೆ ಕೌಶಿಕನ ಅರಮನೆ ಬೇಡ, ಕೌಶಿಕ ಏನಂತಾನೆ, ನಿಮ್ಮನ್ನ ಪಟ್ಟದ ರಾಣಿಯನ್ನಾಗಿ ಮಾಡಿಕೊಳ್ಳುತ್ತೇನೆ ನನ್ನನ್ನು ಲಗ್ನ ಮಾಡಿಕೊಂಡ್ರೆ ಎಂಬುದಾಗಿ ಆಮಿಷವನ್ನು ಹುಡುತ್ತಾರೆ. ಆದರೆ ಅಕ್ಕ ಮಹಾದೇವರು ಅರಸಿಯ ಪಟ್ಟದ ರಾಣಿಯ ಪದವಿ ಬೇಡ, ಅರಮನೆಯ ವೈಭೋಗ ಬೇಡ, ನನಗೆ ಚನ್ನಮಲ್ಲಿಕಾರ್ಜುನನ ಸತ್ಯ ಸಾಕ್ಷಾತ್ಕಾರವೇ ಬೇಕು ಎನ್ನುವ ಕಾರಣವಾಗಿ ಅಹಿಂಸೆ ಮತ್ತು ಉಪವಾಸವನ್ನ, ಸತ್ಯದ ದಾರಿಯಲ್ಲಿ ಅಖಂಡವಾದ ಹೋರಾಟವನ್ನ ಅಕ್ಕ ಮಹಾದೇವರು ಈ ವಚನದಲ್ಲಿ ನಡೆಸಿದ್ದಾರೆ. ಇಂತಹ ಅಕ್ಕ ಮಹಾದೇವರ ವಚನದೊಳಗೆ ಎಂತಹ ವಿಶ್ವ ವಿಶಾಲವಾದ ಚಿಂತನೆಗಳು ಮತ್ತು ಸೈದ್ಧಾಂತಿಕವಾದ ಹೋರಾಟಗಳಿದೆ. ಈ ದೇಶದಲ್ಲಿ ರಾಜ ಪ್ರತ್ಯಕ್ಷ ದೇವತಾ ಎನ್ನತಕ್ಕಂಥ ಮಾತಿತ್ತು. ದೇವರನ್ನು ನೋಡಿದವರು ಯಾರು? ಕಾಣತಕ್ಕಂಥವನು ಪ್ರತ್ಯಕ್ಷ ಕಾಣುವ ರಾಜನೇ ದೇವರು. ಇಂತಹ ಪರಾಕುಗಳನ್ನು ಧಿಕ್ಕರಿಸಿ ಮಹಿಳೆಗೆ ಪುರುಷನೇ ದೇವರು ಎಂಬುದಾಗಿ ಹೇಳ್ತಾ ಇರ್ತಕ್ಕಂಥ ಪುರುಷ ಪಾರಮ್ಯವಾದ ಚಿಂತನೆಗಳನ್ನು ಧಿಕ್ಕರಿಸಿ ಜಗತ್ತಿಗೆ ಮೊದಲ ಸ್ತ್ರೀ ಸ್ವಾತಂತ್ರ್ಯದ ಹೋರಾಟವನ್ನ ಪ್ರಕಟ ಮಾಡಿದವರು ಅಕ್ಕ ಮಹಾದೇವರು. ಪುರುಷನಿಗೆ ಮಹಿಳೆ ಅಧೀನಳಲ್ಲ, ರಾಜನ ಅಂಕೆಗೆ ಮಹಿಳೆ ಸಿಕ್ಕುವಳಲ್ಲ. ಚನ್ನಮಲ್ಲಿಕಾರ್ಜುನನ ಪರಮಾತ್ಮನ ಸತ್ಯದ ಸಾಕ್ಷಾತ್ಕಾರದ ದಾರಿಯಲ್ಲಿ ಸಾಕ್ಷಾತ್ಕಾರ ಮಾಡಿಕೊಳ್ಳುವುದಕ್ಕಾಗಿ ಮಹಿಳೆಯು ಕೂಡ ಗುರುವಾಗಬಲ್ಲಳು, ಮಹಿಳೆಯು ಕೂಡ ತಪಸ್ವಿಯಾಗಬಲ್ಲಳು, ಮಹಿಳೆ ಕೂಡ ಯೋಗಿಯಾಗಬಲ್ಲಳು ಎನ್ನುವುದನ್ನು ಅಕ್ಕ ಮಹದೇವರು ತಮ್ಮ ಜೀವನ ಸೈದ್ಧಾಂತಿಕ ಹೋರಾಟದಿಂದ ಈ ವಚನದಲ್ಲಿ ಜಗತ್ತಿಗೆ ದರ್ಶನ ಮಾಡಿದ್ದಾರೆ. ಆದ ಕಾರಣ ಅಕ್ಕ ಮಹದೇವರ ಈ ವಚನ ಯಾಕೆ ಮುಖ್ಯ ಎಂಬುದಾಗಿ ಹೇಳಿದರೆ, ಸ್ತ್ರೀ ಸ್ವಾತಂತ್ರ್ಯದ ಚಳುವಳಿ, ಸ್ತ್ರೀ ಹೋರಾಟ ಅನ್ನತಕ್ಕಂಥದ್ದು ಇತ್ತೀಚೆಗೆ 19-20ನೇ ಶತಮಾನದೊಳಗೆ ಸ್ತ್ರೀವಾದ ಅನ್ನತಕ್ಕಂಥ ಚಿಂತನೆ ಶುರುವಾಗಿದೆ. ಜಗತ್ತಿನಲ್ಲಿ ಇಂತಹ ಹೋರಾಟವನ್ನ 12ನೇ ಶತಮಾನದಲ್ಲಿ ಅಕ್ಕ ಮಹದೇವರು ಸ್ತ್ರೀವಾದ ಪುರುಷನಿಗೆ ಮಹಿಳೆ ಕಡಿಮೆ ಅಲ್ಲ. ಸತ್ಯವನ್ನ ಸಾಕ್ಷಾತ್ಕಾರ ಮಾಡಿಕೊಳ್ಳುವುದಕ್ಕೆ ಪುರುಷ ಮತ್ತು ಮಹಿಳೆ ಎನ್ನುವ ಲಿಂಗ ಭೇದದ ಅಗತ್ಯ ಇಲ್ಲ. ಪಡೆದುಕೊಳ್ಳತಕ್ಕಂಥ ಅರಿವು ಪುರುಷನೂ ಅಲ್ಲ, ಮಹಿಳೆಯೂ ಅಲ್ಲ. ಜ್ಞಾನಕ್ಕೆ ಹೆಣ್ಣು ಗಂಡೆಂಬ ಭೇದವಿಲ್ಲ ಎನ್ನುವುದನ್ನ ಜಗತ್ತಿಗೆ ದರ್ಶನ ಮಾಡಿಸಿದವರು ಅಕ್ಕ ಮಹಾದೇವರು. ಆದ ಕಾರಣ ಇಂತಹ ಅಕ್ಕ ಮಹಾದೇವರ ಸೈದ್ಧಾಂತಿಕವಾದ ಚಿಂತನೆಗಳು ಇಡೀ ಜಗತ್ತಿಗೆ ಪರಿಚಯವಾಗಬೇಕಾಗಿದೆ ಎಂಬುದನ್ನು ಹೇಳಿ ಅಕ್ಕ ಮಹಾದೇವರ ಈ ಚಿಂತನೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇವೆ.